ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, congress ಪಕ್ಷದ ಯೌವನ ರಾಜ ರಾಹುಲ್ ಗಾಂಧಿಗೆ ಫುಲ್ ಟೆನ್ಷನ್ ಶುರುವಾಗಿದೆ. ಅದು ಕೂಡ ಛತ್ತೀಸ್ಗಢದಲ್ಲಿ ಮದ್ಯ ಹಗರಣ ನಡೆದಿತ್ತು. ತುಂಬ ಸಮಯದಿಂದ ಅಲ್ಲಿ ಇಡೀ ತನಿಖೆ ನಡೀತಾ ಇತ್ತು. ಆದರೆ ಈಗ ಫುಲ್ ಟೆನ್ಷನ್ ಆಗಿರೋದು ಮಾತ್ರ ಇಟಲಿಯ ಇಡ್ಲಿ ರಾಣಿ ಸೋನಿಯಾ ಗಾಂಧಿ ಮತ್ತೆ ರಾಹುಲ್ ನಕಲಿ ಗಾಂಧಿಗೆ. ಆದರೂ ಯಾವುದೇ ಒಂದು ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದು ಆ ರಾಜ್ಯವನ್ನು ಎ ಟಿ ಎಂ ಮಾಡಿಕೊಳ್ಳೋ ಈ congress ಕಳ್ಳರಿಗೆ ಬೇರೆ ಇನ್ನೇನು ತಾನೂ ಆಗುತ್ತೆ, ಟೆನ್ಷನ್ ತಾನೇ ಆಗಬೇಕು. ಅದರಲ್ಲೂ ಸುಮಾರು ಮೂರು ಸಾವಿರ ಕೋಟಿಗಿಂತ ದೊಡ್ಡ ಹಗರಣ ಅಂದರೆ ಹೇಗಿರುತ್ತೆ? ಇನ್ನೊಂದು ಕಡೆ rahul gandhi ತನ್ನ ಭಾವ ರಾಬರ್ಟ್ ವಾದ್ರಾನನ್ನ ಇರೋ ಎಲ್ಲ ಕೇಸುಗಳಿಂದ ಕಾಪಾಡೋಕೆ ಒದ್ದಾಡ್ತಾ ಇದ್ದಾನೆ. ಅದರಲ್ಲೂ ಮೋದಿ ಮತ್ತೆ amit shah ಅವರ ನಿಜವಾದ ಆಟವನ್ನ ಈಗ ಶುರು ಮಾಡಿದ್ದಾರೆ. ಆದರೆ ಪಾಪ ರೀ, ರಾಹುಲ್ ನಕಲಿ ಗಾಂಧಿ ಕಣ್ಣೀರನ್ನ ಹಾಕ್ತಾ ಇದ್ದಾನೆ. ಆ ಕಣ್ಣೀರು ಅಸಲಿಯೋ ನಕಲಿಯೋ ನಮ್ಮ ಡ್ಯಾಡಿ ಆಣೆ ನನಗಂತೂ ಗೊತ್ತಿಲ್ಲ. rahul gandhi ಮಮ್ಮಿ ಸೋನಿಯಾ ಗಾಂಧಿ ಆಣೆ ಅದು ರಾಹುಲ್ಗೆ ಮಾತ್ರ ಗೊತ್ತಿರುತ್ತೆ. ಹಾಗಾದ್ರೆ ಛತ್ತೀಸ್ಗಢದ ಮದ್ಯ ಹಗರಣದಲ್ಲಿ ರಾಹುಲ್ಗೆ ಟೆನ್ಷನ್ ಯಾಕೆ? ಬಾವ ರಾಬರ್ಟ್ ವಾದ್ರಾ ಕೇಸಲ್ಲಿ rahul gandhi ಅಳ್ತಾ ಇರೋದು ಯಾಕೆ? ಇಲ್ಲಿ ಮೋದಿ ಮತ್ತೆ amit shah ಯಾವ ಆಟವನ್ನು ಶುರು ಮಾಡಿದ್ದಾರೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, congress ಪಕ್ಷದಲ್ಲಿರೋ ರಾಹುಲ್ ನಕಲಿ ಗಾಂಧಿ, ಮಮ್ಮಿ ಸೋನಿಯಾ ಗಾಂಧಿ, ಸಿಸ್ಟರ್ ಪಿಂಕಿ ವಾದ್ರಾ ಜೊತೆಗೆ ಆ ಪಕ್ಷದಲ್ಲಿರೋ ಎಲ್ಲರೂ ಒಂದು ಟ್ಯಾಗ್ ಲೈನ್ ಯಾವಾಗಲೂ ಹೇಳಲೇಬೇಕು, ಹೇಳ್ತಾನೂ ಇರ್ತಾರೆ. ಕಳ್ಳತನ ಮಾಡೋದೇ ನಮ್ಮ ಬಿಸ್ನೆಸ್ಸು, ಸುಳ್ಳು ಹೇಳೋದೇ ನಮ್ಮ ವೀಕ್ನೆಸ್ಸು ಅಂತ. ಯಾಕಂದ್ರೆ ಅವರ ಪಕ್ಷದಲ್ಲಿ ಒಂದರ ಮೇಲೊಂದು ಹಗರಣ ಬರ್ತಾನೇ ಇವೆ. ಈಗ ನೋಡಿದ್ರೆ ಛತ್ತೀಸ್ಗಢದಲ್ಲಿ ಮದ್ಯ ಹಗರಣ ನಡೆದಿತ್ತು. ಇದರ ತನಿಖೆ ಬಹಳಷ್ಟು ಸಮಯದಿಂದ ನಡೀತಾನೇ ಇದೆ. ಆದ್ರೂ ಮದ್ಯದ ಸಹವಾಸ ಬೇಡ್ರಣ್ಣ, ಅದನ್ನು ಕುಡಿದ್ರೆ ಮನುಷ್ಯ ಜಾಸ್ತಿ ದಿನ ಉಳಿಯಲ್ಲ ಅಂತಾರೆ. ಆದ್ರೂ ನಮ್ಮ ಮದ್ಯಪ್ರಿಯರು, ಅಯ್ಯೋ ನಾವು ಕುಡ್ದಿಲ್ಲ ಅಂದ್ರೆ ಈ ಬಡ್ಡಿ ಮಕ್ಕಳು ಸರ್ಕಾರಗಳೇ ನಡೆಯಲ್ಲ, ಅದಕ್ಕಾದ್ರೂ ನಾವು ಕುಡಿತೀವಿ ಅಂತ ಅವರ ಮನೆಗಳು ಹಾಳಾದ್ರೂ ಪರವಾಗಿಲ್ಲ ಅಂತ ಅಲ್ಲಿ ಸರ್ಕಾರಗಳನ್ನು ಉಳಿಸೋಕೆ ಅದೆಷ್ಟೇ ದರವನ್ನ ಹೆಚ್ಚು ಮಾಡಿದ್ರು ಕುಡಿತಾನೇ ಇರ್ತಾರೆ. ಅಲ್ಲಿ ಕುಡಿತದ ಚಟ ಜಾಸ್ತಿ ಆದ್ರೆ ಮನೆ ಹಾಳಾಗುತ್ತೆ ಅನ್ನೋದಾದ್ರೆ, ಅದೇ ಮದ್ಯದ ಹಗರಣವನ್ನೇ ಮಾಡಿದ್ರೆ ಸರ್ಕಾರಗಳು ಉಳಿದುಕೊಳ್ಳುತ್ವಾ ಅಂದ್ರೆ ಖಂಡಿತ ಇಲ್ಲ. ಯಾವುದೇ ಆದರೂ ಒಂದು ಲಿಮಿಟ್ ಆಗಿ ಇರಬೇಕು. ಇಲ್ಲ ಅಂದ್ರೆ ಮನುಷ್ಯನ ಕತೆ ಕೂಡ ಅಷ್ಟೇ, ಸರ್ಕಾರದ ಕತೆಗಳು ಕೂಡ ಅಷ್ಟೇ. ಇನ್ನು ಇಲ್ಲಿಯವರೆಗೂ ಮದ್ಯದ ಹಗರಣ ಮಾಡಿರೋ ಯಾವುದೇ ಸರ್ಕಾರ ಉಳ್ಕೊಂಡಿಲ್ಲ, ಅವುಗಳೆಲ್ಲ ಹೋಗೇ ಬಿಟ್ಟಿವೆ. ಅರವಿಂದ್ ಕೇಜ್ರಿವಾಲ್ ಸರ್ಕಾರ ದೆಹಲಿಯಿಂದ ಹೊರಟೇ ಹೋಯ್ತು, ಕೇಜ್ರಿವಾಲ್ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಛತ್ತೀಸ್ಗಢದ bhupesh baghel ಸರ್ಕಾರ ಕೂಡ ನಾಪತ್ತೆ ಆಯಿತು. ಆದರೆ ಈ ಛತ್ತೀಸ್ಗಢದ ಮದ್ಯ ಹಗರಣದಲ್ಲಿ ಕೇವಲ ಅಲ್ಲಿ ಸಿ ಎಂ ಆಗಿದ್ದ bhupesh baghel ಮಾತ್ರ ತಗ್ಲಾಕೊಂಡಿಲ್ಲ, ಅವರ ಜೊತೆಗೆ ಇಡೀ ಅಬಕಾರಿ ಅಧಿಕಾರಿಗಳು ತಗಲಾಕೊಂಡಿದ್ದಾರೆ. ಒಟ್ಟಿಗೆ ಹನ್ನೆರಡು ಅಧಿಕಾರಿಗಳು ಅಮಾನತು ಆಗಿದ್ದಾರೆ. ಆದ್ರೆ ಈಗ ಭೂಪೇಶ್ ಕುಲಪುತ್ರನ ಹುಟ್ಟು ಹಬ್ಬದ ದಿನವೇ ಅರೆಸ್ಟ್ ಆಗಿದ್ದಾನೆ. ಅವನನ್ನು ಅರೆಸ್ಟ್ ಮಾಡಿ ಶ್ರೀಕೃಷ್ಣ ಪರಮಾತ್ಮ ಹುಟ್ಟಿದ ಜಾಗಕ್ಕೆ ಕಳಿಸಿರೋದು ಮಾತ್ರ ಇಡಿ. ಅದಾದ ಮೇಲೆ ಛತ್ತೀಸ್ಗಢದಲ್ಲಿ ಒಂದು ದೊಡ್ಡ ನಾಟಕವೇ ನಡೀತಾ ಇದೆ. congress ಪಕ್ಷ ಅಂದ್ರೆ ಅಲ್ಲಿ ಡ್ರಾಮಾ ನಾಟಕ ಇಲ್ಲ ಅಂದ್ರೆ ಆಗುತ್ತಾ? ಖಂಡಿತ ಆಗಲ್ಲ. ಅಲ್ಲಿ ನಾಟಕ ಡ್ರಾಮಾಗಳು ಇರಲೇಬೇಕು. ಅದನ್ನೇ ತಾನೇ ನಕಲಿ ಗಾಂಧಿಗಳು ಇಷ್ಟು ವರ್ಷ ಮಾಡಿಕೊಂಡು ಬಂದಿರೋದು. ಯಾಕಂದ್ರೆ ಈ ಕಾಂಗ್ರೆಸ್ಸಿಗರು ಅದಕ್ಕೆ ಫೇಮಸ್ ಅಲ್ವೇ. ಅಲ್ಲಿ ಕೋರ್ಟಿಂದ ಇಡಿ ಆಫೀಸ್ವರೆಗೂ congress ಕಾರ್ಯಕರ್ತರು ಅನ್ನಿಸಿಕೊಂಡಿರೋ ಗೂಂಡಗಳು ಗಲಭೆ ಮಾಡೋ ಪ್ರಯತ್ನವನ್ನ ಮಾಡ್ತಾರೆ. ಪಾಪ ರೀ, ದೇಶ ಸಂವಿಧಾನ ಅಂತ ಮಾತಾಡೋರ ಬುಡಕ್ಕೆ ಬಂದ್ರೆ ಏನು ಮಾಡೋಕೆ ಆಗತ್ತೆ? ಅದರಲ್ಲೂ ಈ ಮದ್ಯ ಹಗರಣ ಆಗಿರೋದು ಯಾಕೆ ಅನ್ನೋದೇ ಇಂಟ್ರೆಸ್ಟಿಂಗ್ ವಿಚಾರ. ಛತ್ತೀಸ್ಗಢದಲ್ಲಿ bhupesh baghel ಸಿ ಎಂ ಆಗಿರೋವರೆಗೂ ನಕಲಿ ಗಾಂಧಿಗಳ ಕುಟುಂಬಕ್ಕೆ ಅಸಲಿ ಎ ಟಿ ಎಂ ಆಗಿದ್ರು. ಎಲ್ಲೇ ಚುನಾವಣೆ ನಡೆದ್ರು congress ಪಕ್ಷಕ್ಕೆ ಧನವನ್ನ ದಾನ ಮಾಡ್ತಾ ಇದ್ರು. ಅವರ ಅಪ್ಪನ ದುಡ್ಡಲ್ವಲ್ಲ, ಅವರಪ್ಪನ ದುಡ್ಡು ಅವರದ್ದು ಆಗಿದ್ರೆ ಅದನ್ನ ಮಾಡ್ತಾ ಇರ್ಲಿಲ್ಲ. ಜನರು ದುಡ್ಡು ತಾನೇ, ಕಳ್ಕೊಳ್ಳೋದು ಏನಿರುತ್ತೆ, ಮಾಡಿರ್ತಾರೆ ಬಿಡಿ. ಮುಖ್ಯಮಂತ್ರಿ ಆಗಿದ್ದವನು ಅಷ್ಟೊಂದು ದೊಡ್ಡ ಫಂಡ್ ಕೊಡ್ತಾ ಇದ್ರು ಅಂದ್ರೆ ಅದನ್ನ ಸುಮ್ಮನೆ ಕೊಡೋಕೆ ಆಗತ್ತಾ? ಖಂಡಿತ ಇಲ್ಲ. ಅಲ್ಲಿ ಅದನ್ನೆಲ್ಲ ಕೊಡೋದಕ್ಕೆ ನಮ್ಮ ರಾಜ್ಯದಲ್ಲಿ ವಾಲ್ಮೀಕಿ ಹಗರಣ, ಅಂಬೇಡ್ಕರ್ ನಿಗಮದ ಹಗರಣ, ಮೂಡ ಹಗರಣ, ಇನ್ನೊಂದಷ್ಟು ಹಗರಣಗಳು ಆಗಿವೆಯಲ್ಲ, ಹಾಗೆ ಅಲ್ಲೂ ಏನಾದರೂ ಆಗಿರಲೇಬೇಕು. ಇಲ್ಲ ಅಂದ್ರೆ ಅಷ್ಟೊಂದು ದುಡ್ಡನ್ನ ಹೆಂಗ್ರಿ ಕೊಡೋಕ್ಕಾಗತ್ತೆ? congress ಪಕ್ಷದ ವಿಶೇಷತೆ ಅಂದ್ರೆ ಈ ನಕಲಿ ಗಾಂಧಿಗಳು ಎಲ್ಲೂ ಕೂಡ ಒಬ್ಬೊಬ್ಬರೇ ಹಗರಣಗಳನ್ನ ಮಾಡಲ್ಲ. ಮಾಡಿದ್ರೆ ಕುಟುಂಬ ಸಮೇತರಾಗಿ ಮಾಡ್ತಾರೆ, ಕಳ್ಳತನ ಮಾಡಿಬಿಡ್ತಾರೆ. ಆಮೇಲೆ ನಮ್ಮ ಜನರನ್ನ ಎಮೋಷನಲ್ ಬ್ಲ್ಯಾಕ್ ಮೇಲ್ ಮಾಡೋಕೆ ನೋಡ್ತಾರೆ. ಈಗ ನೋಡಿದ್ರೆ bhupesh baghel ಒಂದು ಟ್ವೀಟನ್ನು ಮಾಡ್ಕೊಂಡಿದ್ದಾರೆ. ಮೋದಿ ಮತ್ತೆ amit shah ನನ್ನ ಮಗನಿಗೆ ಕೊಟ್ಟಿರೋ ಹುಟ್ಟು ಹಬ್ಬದ ಕೊಡುಗೆಯನ್ನ ಪ್ರಜಾಪ್ರಭುತ್ವದಲ್ಲಿ ಯಾರು ಕೊಡೋದಕ್ಕೆ ಸಾಧ್ಯವೇ ಇಲ್ಲ. ನನ್ನ ಮಗ ಚೈತನ್ಯ ಬಘೇಲ್ ಹುಟ್ಟು ಹಬ್ಬದ ದಿನ ನನ್ನ ಮಗ ಮತ್ತೆ ಇಬ್ಬರು ನಾಯಕರು, ಹಾಗೆಯೇ ನನ್ನ ಸಲಹೆಗಾರ ಮತ್ತು ಇನ್ನೂ ಇಬ್ಬರ ಮನೆಗೆ ಇಡಿಯನ್ನ ಕಳಿಸಿದ್ದಾರೆ. ನನ್ನ ಮಗ ಚೈತನ್ಯನ ಹುಟ್ಟುಹಬ್ಬದ ದಿನವೇ ನನ್ನ ಮನೆಯ ಮೇಲೆ ಇಡಿ ದಾಳಿಯನ್ನ ಮಾಡಿದೆ. ಈ ಉಡುಗೊರೆಗೆ ಧನ್ಯವಾದಗಳು, ನಾನು ಸಾಯುವವರೆಗೂ ಇದನ್ನ ಮರೆಯಲ್ಲ ಅಂತ ಟ್ವೀಟನ್ನು ಮಾಡ್ಕೊಂಡಿದ್ದಾರೆ. ಅಲ್ಲ ರೀ, ಇವರು ಹಗರಣ ಮಾಡ್ಕೊಳ್ಳೋದು ಅಂದ್ರೆ ಕಳ್ತನ ಮಾಡೋದು, ಅಲ್ಲಿ ಮಕ್ಕಳನ್ನ ಕಳ್ಳನ ಮಕ್ಕಳನ್ನ ಮಾಡೋದು, ಅರೆಸ್ಟ್ ಮಾಡಿದ್ರೆ ಅದಕ್ಕೆ ಮೋದಿ ಕಾರಣ ಅನ್ನೋದು. ಈ ಹಗರಣದಲ್ಲಿ ಮುಖ್ಯಮಂತ್ರಿ ಜೊತೆಗೆ ಎಲ್ಲರೂ ಸೇರ್ಕೊಂಡಿದ್ದಾರೆ. ಛತ್ತೀಸ್ಗಢದ ಈ ಹಗರಣವನ್ನ ಪ್ರತ್ಯೇಕವಾಗಿ ಛತ್ತೀಸ್ಗಢದ ಇ ಒ ಡಬ್ಲ್ಯೂ ತನಿಖೆಯನ್ನ ಮಾಡ್ತಾ ಇದೆ. ಇಡಿ ಇದರ ಬಗ್ಗೆ ಈಗಾಗಲೇ ಎ ಸಿ ಬಿಯಲ್ಲಿ ದೂರನ್ನ ಕೂಡ ದಾಖಲು ಮಾಡಿದೆ. ಆಗಿನ ಭೂಪೇಶ್ ಸರ್ಕಾರದಲ್ಲಿ ಅಬಕಾರಿ ಸಚಿವ Kawasi Lakhma, I A S Anil Tuteja, ಅಬಕಾರಿ M D A P Tripathi, business man Anwar Devar ಜೊತೆಗೆ ಅರವಿಂದ್ ಸಿಂಗ್ ಒಟ್ಟಿಗೆ ಒಂದು ಗ್ಯಾಂಗ್ ಅನ್ನ ಮಾಡ್ಕೊಂಡಿದ್ರು ಅನ್ನೋದು ಇಡಿ ತನಿಖೆಯಲ್ಲಿ ಗೊತ್ತಾಗಿದೆ. ಅದರಲ್ಲೂ ಕೆಲ ಬಿಸ್ನೆಸ್ ಮ್ಯಾನ್ಗಳಿಗೆ ಲಾಭ ಮಾಡಿಕೊಡೋದಕ್ಕೆ ಅಬಕಾರಿ ನೀತಿಯನ್ನೇ ಬದಲಾಯಿಸಿದ್ರು. ಇದರ ಜೊತೆಗೆ ಮದ್ಯದ ಬಾಟಲಿ ಮೇಲೆ ನಕಲಿ ಹಾಲೋಗ್ರಾಮ್ ಅಂಟಿಸಿ ಕೋಟಿ ಕೋಟಿ ಹಣವನ್ನ ವಂಚನೆ ಮಾಡಿದ್ರು.
ಎಷ್ಟೇ ಆದರೂ ನಕಲಿ ಗಾಂಧಿಗಳನ್ನೇ ಅಸಲಿ ಅಂತ ಮಾತಾಡೋ ಇವರಿಗೆಲ್ಲ ಮದ್ಯದ ಬಾಟಲಿ ಮೇಲೆ ನಕಲಿ ಹಾಲೋಗ್ರಾಮ್ ಅಂಟಿಸೋದು ದೊಡ್ಡ ಕೆಲಸನ ಬಿಡಿ. ಅದಕ್ಕೆ ಅಂತಾನೆ ಈ ಸಿಂಡಿಕೇಟ್ ಕೋಟ್ಯಾಂತರ ರೂಪಾಯಿಯನ್ನ ಕಮಿಷನ್ ತಗೊಳ್ಳುತ್ತೆ. ಈ ಹಗರಣದಲ್ಲಿ ಆಗಿನ ಅಬಕಾರಿ ಸಚಿವ Kawasi Lakhma, I A S Anil Tuteja, ಉದ್ಯಮಿ ಅನ್ವರ್ ದೇವರ್, ಅನಿಲ್ ಸಿಂಗ್ ಇವರ ಜೊತೆ ಇನ್ನೊಂದಷ್ಟು ಜನರು ಈಗಾಗಲೇ ಜೈಲಲ್ಲಿದ್ದಾರೆ. ಇಲ್ಲಿ ಸರ್ಕಾರಿ ಮದ್ಯದ ಬಾಟಲಿ ಮೇಲೆ ನಕಲಿ ಹಾಲೋಗ್ರಾಮ್ ಅಂಟಿಸಿ ಅಂಟಿಸಿ ಹೆಚ್ಚು ಲಾಭವನ್ನ ಮಾಡಿಕೊಡ್ತಾ ಇದ್ರು. ಅಂದ್ರೆ ಅಲ್ಲಿ ಯಾವುದೇ ಟ್ಯಾಕ್ಸ್ ಇಲ್ಲದೆ ಮದ್ಯ ಮಾರಾಟವನ್ನ ಮಾಡ್ತಾ ಇದ್ರು. ಇದು ಎರಡ್ ಸಾವಿರದ ನೂರು ಕೋಟಿ ಹಗರಣ ಅನ್ನೋದನ್ನ ಮೊದಲು ಹೇಳಲಾಗ್ತಾ ಇತ್ತು. ಆದ್ರೆ ಈಗ ತನಿಖೆಯಲ್ಲಿ ಗೊತ್ತಾಗ್ತಾ ಇರೋದು ಮೂರು ಸಾವಿರದ ಇನ್ನೂರು ಕೋಟಿ ಹಗರಣ ಅಂತ. ಈಗ bhupesh baghel ಹೇಳ್ತಾ ಇರೋದು ಇಡಿ ಅಧಿಕಾರಿಗಳು ತಮ್ಮ ಮಾಲೀಕ ಮೋದಿಯನ್ನ ಖುಷಿಪಡಿಸೋಕೆ ಬಂದಿದ್ದಾರೆ ಅಂತ. ಆದ್ರೆ ಇವರು ಮೂರು ಸಾವಿರದ ಇನ್ನೂರು ಕೋಟಿ ಹಗರಣವನ್ನ ಅದ್ಯಾರನ್ನ ಖುಷಿಪಡಿಸೋಕೆ ಮಾಡಿದ್ರು ಅನ್ನೋದನ್ನ ಮಾತ್ರ ಹೇಳ್ತಾನೆ ಇಲ್ಲ. ಆದ್ರೂ ನಮ್ಮ ಜನರನ್ನ ಹ್ಯಾಮಾರಿಸೋದನ್ನ ಈ ಕಾಂಗ್ರೆಸ್ಸಿಗರನ್ನ ನೋಡಿ ಕಲಿಬೇಕು ಬಿಡ್ರಿ. ಯಾಕಂದ್ರೆ bjp ಗೆದ್ರೆ ಇ ವಿ ಎಂ ಸರಿ ಇಲ್ಲ, ಚುನಾವಣಾ ಆಯೋಗ bjp ಹೇಳಿದ್ದನ್ನ ಮಾಡ್ತಾ ಇದೆ ಅಂತಾರೆ. ಇಲ್ಲ ಅಂದ್ರೆ ಹಿಂದೂಗಳನ್ನ ಒಡೆದು ವೋಟ್ ಹಾಕಿಸಿಕೊಳ್ತಾರೆ. ಈಗ ನೋಡಿದ್ರೆ bhupesh baghel ನಾವು ಇದಕ್ಕೆಲ್ಲ ಬಗ್ಗಲ್ಲ ಅಂತಿದ್ದಾರೆ. ಬಘೇಲ್ ಆದ್ರೆ ಏನು, ತಪ್ಪನ್ನ ಮಾಡಿದ ಮೇಲೆ ಮುಚ್ಕೊಂಡು ಬಗ್ಲೇಬೇಕು. ಎಂತೆಂಥ ಅಯೋಗ್ಯರನ್ನೇ ಈ ದೇಶದ ಕಾನೂನು ಬಗ್ಗಿಸಿ ಆಗಿದೆ. ಇನ್ನು ಇವನು ಯಾವ ಲೆಕ್ಕ ಅನ್ನೋದು ಗೊತ್ತಿಲ್ಲ. ಆದರೂ congress ಪಕ್ಷ ಅಧಿಕಾರದಲ್ಲಿದ್ದಾಗ ಎ ಟಿ ಎಂ ಆಗಿದ್ದ ಎಲ್ಲ ಮುಖ್ಯಮಂತ್ರಿಗಳು ಮತ್ತೆ ಅವರ ಮಕ್ಕಳು ಜೈಲಿಗೆ ಹೋಗ್ತಾ ಇದ್ದಾರೆ. Rahul Gandhiಗೆ ಈಗ ಟೆನ್ಷನ್ ಶುರುವಾಗಿದೆ. ಯಾಕಂದ್ರೆ ಮುಂದೆ ಬರೋ ಚುನಾವಣೆಗೆ ಸಿದ್ದರಾಮಯ್ಯ ಏನಾದರೂ ದುಡ್ಡು ಕೊಡಲ್ಲ ಅಂದ್ರೆ ಏನ್ ಮಾಡೋದು ಅಂತ. ಪಾಪ ರೀ, ನಕಲಿ ಗಾಂಧಿಗಳನ್ನ ಅಸಲಿ ಅನ್ನೋ ಹಾಗೆ ಮಾತಾಡೋ ಅವರಿಗೆ ಗುಲಾಮರಾಗಿ ಬದುಕೋಕೆ ಹೋದ್ರೆ ಹಿಂಗೆಲ್ಲ ಆಗುತ್ತೆ ಬಿಡಿ. ಗೆಳೆಯರೆ, Rahul Gandhi ಒಂದು ಟೆನ್ಷನ್ ಅಲ್ಲಿ ಒದ್ದಾಡ್ತಾ ಇದ್ದಾರೆ. ಅದರ ಮಧ್ಯೆ ಈಗ ಅವರ ಅಸಲಿ ಭಾವ ರಾಬರ್ಟ್ ವಾದ್ರಾಗಾಗಿ ಅಖಾಡಕ್ಕೆ ಇಳಿದಿದ್ದಾರೆ. ಅದು ಕೂಡ ಭೂ ಹಗರಣ ಕೇಸಲ್ಲಿ. ಇದಕ್ಕೂ ಮೊದಲು ಭಾವ ರಾಬರ್ಟ್ ವಾದ್ರಾ ಬಗ್ಗೆ ಒಂದೇ ಒಂದು ಮಾತನ್ನ ಆಡದೇ ಇದ್ದ Rahul Gandhi ಈಗ ಕೊನೆಗೂ ಮಾತಾಡೋಕೆ ಶುರು ಮಾಡಿಕೊಂಡಿದ್ದಾರೆ. Rahul Gandhi ಒಂದು ಟ್ವೀಟ್ ಅನ್ನು ಮಾಡಿದ್ದಾರೆ. ಅದರಲ್ಲಿ ನನ್ನ ಭಾವ ಪ್ರಾಮಾಣಿಕ ವ್ಯಕ್ತಿ, ಸುಮ್ಮನೆ ಅವರ ಮೇಲೆ ಆರೋಪವನ್ನು ಮಾಡಿ ಕೇಸ್ ಹಾಕೊಂಡು ಜಡಿತಾ ಇದ್ದಾರೆ, ಈ ಪಿತೂರಿಯನ್ನ ಹತ್ತು ವರ್ಷದಿಂದ ಮಾಡ್ತಾನೆ ಇದ್ದಾರೆ ಅನ್ನೋ ದೊಡ್ಡ ಸುಳ್ಳನ್ನು ಹೇಳಿದ್ದಾನೆ. ಇಲ್ಲಿ ಮೋದಿ ಮತ್ತೆ amit shah ತಮ್ಮ ಆಟವನ್ನ ಶುರು ಮಾಡಿದ್ದಾರೆ ಅನ್ನೋದು ನಿಜ. ಅದಕ್ಕೆ ಕಾರಣ Rahul Gandhiಯ ಸುಳ್ಳುಗಳು. ಅದು ನಿಲ್ಲೋದೇ ಇಲ್ಲ. ಯಾಕಂದ್ರೆ ಸುಳ್ಳು ಅನ್ನೋದು Rahul Gandhi ರಕ್ತದಲ್ಲೇ ಬಂದಿದೆ, ಎಲ್ಲಿಂದ ಹೋಗುತ್ತೆ? ಇಡೀ ಕುಟುಂಬ ಭ್ರಷ್ಟಾಚಾರದಲ್ಲಿ ಮುಳುಗಿದೆ ಅನ್ನೋದು ಇಡೀ ಭಾರತಕ್ಕೆ ಗೊತ್ತಿರೋ ವಿಚಾರ. ಹತ್ತು ಕೇಸಲ್ಲಿ ಈಗಾಗಲೇ ಜಾಮೀನು ತಗೊಂಡು ಹೊರಗಡೆ ಅಡ್ಡಾಡ್ತಾ ಇದ್ದಾರೆ. ಆದ್ರೆ ಮಾತಾಡೋದು ಮಾತ್ರ ದೊಡ್ಡ ದೊಡ್ಡ ದಡ್ಡ ಬಡ್ಡಿ ಮಗನ ಮಾತುಗಳು. ಕೈಯಲ್ಲಿ ಒಂದು ಕೆಂಪು ಪುಸ್ತಕ ಹಿಡ್ಕೊಂಡು ಸಂವಿಧಾನದ ಪುಸ್ತಕ ಇದೇ ಎಲ್ಲ, ಇದನ್ನ ಬಿಟ್ರೆ ಬೇರೆ ಏನೂ ಇಲ್ಲ ಅನ್ನೋ ಥರ ಬಿಲ್ಡಪ್ ಕೊಡ್ತಾ ಇರ್ತಾನೆ. ಆದ್ರೆ ಪುಸ್ತಕದಲ್ಲಿ ಏನಿದೆ ಹೇಳಪ್ಪ ಅಂದ್ರೆ ಅದೇ ಗೊತ್ತಿಲ್ಲ.
ಆದರೆ ಇಡಿ ಒಂದೇ ದಿನದಲ್ಲಿ ದೊಡ್ಡ ಕಾರ್ಯಾಚರಣೆಯನ್ನ ಮಾಡಿದೆ. ಅದಕ್ಕೆ ವಿರೋಧ ಪಕ್ಷವೇ ಈಗ ನಡುಗ್ತಾ ಇದೆ. ಅದೇನಂದ್ರೆ, ಲಾಲು ಯಾದವ್ ಮೇಲೆ ಇಡಿ ಕೇಸ್ ಈಗಾಗಲೇ ನಡೀತಾ ಇತ್ತು. ಲಾಲು ಪ್ರಸಾದ್ ಯಾದವ್ ಈ ತನಿಖೆಯನ್ನ ನಿಲ್ಲಿಸಿ, ನಾನು ಸಾಚ ಏನೋ ಕಾಚ ಹಾಕೊಳ್ಳೋಕೆ ದುಡ್ಡಿಲ್ಲದೆ ಒಂದು ಸ್ವಲ್ಪ ಕೊಳ್ಳೆ ಹೊಡೆದಿದ್ದೀನಿ, ಅದಕ್ಕೆಲ್ಲ ತನಿಖೆ ಯಾಕೆ ಬೇಕು ಅಂತ ಅಂದ್ಕೊಂಡಿರ್ಬೇಕು. ಆದರೆ ಅವರು ಹೇಳಿದ್ದನ್ನು ಕೋರ್ಟ್ ಕೇಳಿಲ್ಲ, ತನಿಖೆ ನಿಲ್ಲಿಸೋಕೆ ಆಗಲ್ಲ ಅನ್ನೋದನ್ನು ಹೇಳಿದೆ. ಈಗ ರಾಬರ್ಟ್ ವಾದ್ರಾ ಕೇಸಲ್ಲಿ ಇಡಿ ಹನ್ನೊಂದು ಜನರ ಮೇಲೆ ಚಾರ್ಜ್ ಶೀಟ್ ಹಾಕಿದೆ. ಅದರಲ್ಲೂ ರಾಬರ್ಟ್ ವಾದ್ರಾ ಹೇಳಿದ ಹಾಗೆ ಬಿಸ್ನೆಸ್ ಮಾಡಿದರೆ ಪ್ರತಿಯೊಬ್ಬರು ಮೂರು ತಿಂಗಳಲ್ಲೋ ಆರು ತಿಂಗಳಲ್ಲೋ ಕೋಟ್ಯಾಧಿಪತಿಗಳು ಆಗಬಹುದು. ಆದರೆ ಅದನ್ನು ಸಾಮಾನ್ಯ ಜನರು ಮಾಡೋಕೆ ಆಗಲ್ಲ. ಹಾಗಂತ ಇದೆಲ್ಲ ಮೋದಿ ಬಂದ ಮೇಲೆ ಶುರುವಾಗಿದ್ದಲ್ಲ, ಎರಡು ಸಾವಿರದ ಹನ್ನೆರಡರಲ್ಲೇ ಶುರುವಾಗಿದ್ದು. ಸದ್ಯಕ್ಕೆ ರಾಬರ್ಟ್ ವಾದ್ರಾ ಹಗರಣ ಸಕ್ಸಸ್ ಆಗಿ ಇನ್ನೂ ಓಡ್ತಾನೆ ಇದೆ ರೀ. ಅದ್ಯಾವುದೋ ಸೂಪರ್ ಹಿಟ್ ಫಿಲಮ್ ಓಡದ ಹಾಗೆ. ಇಲ್ಲಿ ಅಶೋಕ್ ಕಿಂಕೇರ ಅನ್ನೋ ಒಬ್ಬ I P S ಅಧಿಕಾರಿಯನ್ನ ಸುಮಾರು ಐವತ್ತೇಳು ಬಾರಿ ವರ್ಗಾವಣೆಯನ್ನ ಮಾಡಲಾಗಿದೆ. ಯಾಕಂದ್ರೆ ಪ್ರಾಮಾಣಿಕ ಅಧಿಕಾರಿಗಳಿಗೆ ಅದೇ ತಾನೇ ಸಿಗೋದು, congress ಪಕ್ಷ ಇರೋ ಕಡೆಗೆಲ್ಲ. ಈ ಅಶೋಕ್ ಕಿಂಕೇರ ಇದೇ ವರ್ಷ ನಿವೃತ್ತರಾಗಿದ್ದಾರೆ. ರಾಬರ್ಟ್ ವಾದ್ರಾ ಭೂ ಹಗರಣ ಮಾಡಿರೋದನ್ನ ಬಯಲಿಗೆ ಎಳೆದಿದ್ದು ಇದೇ I P S Ashok Kenkera. ಈಗ ಮೋದಿ ಅವರ ಆಟ ಶುರುವಾಗಿದೆ. ಇನ್ನು ತೊಂಬತ್ತಾರು ಜನರ ಕೇಸ್ ಫೈಲ್ ಇಡಿ ಕೈಯಲ್ಲೇ ಇದೆ. ಅವೆಲ್ಲ ನ್ಯಾಯಾಲಯಕ್ಕೆ ಹೋದ ಮೇಲೆ ಏನಾಗುತ್ತವೆ ಅನ್ನೋದು ಮಾತ್ರ ಗೊತ್ತಿಲ್ಲ. ಆದರೆ ಸರ್ಕಾರ ಮಾತ್ರ ತುಂಬ ಎಳೆಯೋಕೆ ಹೋಗಬೇಡಿ, ಬೇಗ ಈ ಕೇಸುಗಳನ್ನು ಮುಗಿಸಿ ಅನ್ನೋದನ್ನು ಹೇಳಿದೆ. ಈಗ ಇಡಿ ಕೂಡ ಎಲ್ಲ ತನಿಖೆಗಳನ್ನು ಚುರುಕುಗೊಳಿಸಿದ್ದಾರೆ. ಆದರೆ rahul gandhi ಮಾತ್ರ ನನ್ನ ಭಾವನನ್ನ ಈ ಸರ್ಕಾರ ಟಾರ್ಗೆಟ್ ಮಾಡ್ತಾ ಇದೆ, ದುರುದ್ದೇಶ ಮತ್ತು ರಾಜಕೀಯ ಪ್ರೇರಿತ ನಿಂದನೆ, ಅದರ ಜೊತೆಗೆ ಕಿರುಕುಳದ ಮತ್ತೊಂದು ದಾಳಿಯನ್ನು ಎದುರಿಸ್ತಾ ಇರೋ ರಾಬರ್ಟ್ ವಾದ್ರಾ, ಪ್ರಿಯಾಂಕಾ ವಾದ್ರಾ ಮತ್ತೆ ಅವರ ಮಕ್ಕಳ ಜೊತೆ ನಾನು ಇರ್ತೀನಿ, ಅವರೆಲ್ಲ ಕಿರುಕುಳವನ್ನು ತಡೆದುಕೊಳ್ಳೋ ಧೈರ್ಯವಂತರು ಅಂತ ನನಗೆ ಗೊತ್ತಿದೆ, ಕೊನೆಗೆ ಸತ್ಯವೇ ಮೇಲುಗೈ ಸಾಧಿಸುತ್ತೆ ಅಂತ ಟ್ವೀಟ್ ಮಾಡ್ಕೊಂಡಿದ್ದಾರೆ. ಆದ್ರೂ ಕರ್ಮ ಅಂದ್ರೆ ಈ ವಿಪಕ್ಷ ನಾಯಕ ಆಗಿರೋ ರಾಹುಲ್ಗೆ ಸುಳ್ಳು ಹೇಳೋದಕ್ಕೂ ಬರ್ತಾ ಇಲ್ಲ ರೀ. ಯಾಕಂದ್ರೆ ಈ ಹಗರಣದ ಲ್ಯಾಂಡ್ ಡೀಲ್ ರದ್ದಾಗಿರೋದು ಎರಡ್ ಸಾವಿರದ ಹನ್ನೆರಡರಲ್ಲಿ. ಆಗ ಅವರದ್ದೇ ಪಕ್ಷದ ಮೌನ ಮೋಹನ್ ಸಿಂಗ್ ಪ್ರಧಾನಿಯಾಗಿದ್ರು. ಇನ್ನು ಹರಿಯಾಣದಲ್ಲಿ ಸಿ ಎಂ ಆಗಿದ್ದು ಇವರದ್ದೇ ಪಕ್ಷದ ಭೂಪೇಂದ್ರ ಹೂಡಾ. ಅದರಲ್ಲೂ I P S ಅಧಿಕಾರಿ ಅಶೋಕ್ ಕಿಂಕೇರ ಅವರೇ ಈ ಒಪ್ಪಂದವನ್ನ ರದ್ದು ಮಾಡಿದ್ರು. ಅದಾದ ಮೇಲೆ ಅಶೋಕ್ ಕಿಂಕೇರ ಅವರನ್ನ ಚಂಡೀಗಢಕ್ಕೆ ವರ್ಗಾವಣೆ ಮಾಡಿದ್ರು. ಅದನ್ನ ಸರಿಯಾಗಿ rahul gandhi ಜನರಿಗೆ ಹೇಳಬೇಕು ತಾನೆ. ಇಲ್ಲಿ ಮೋದಿ ಹೇಳಿರೋದು ಯಾವೆಲ್ಲ ಕೇಸುಗಳಿವೆ ಅವುಗಳನ್ನ ಬೇಗ ಮುಗಿಸಿ ಅಂತ. ಅದೇಗೆ rahul gandhi ಬಾವ ರಾಬರ್ಟ್ ವಾದ್ರಾ ಅವರನ್ನ ಟಾರ್ಗೆಟ್ ಮಾಡಿದ್ರು, ಟಾರ್ಗೆಟ್ ಹೇಗೆ ಆಗತ್ತೆ ಅನ್ನೋದು ನನಗೂ ಗೊತ್ತಿಲ್ಲ. ಅಲ್ಲಿ ಏನಾದರೂ ರಾಬರ್ಟ್ ವಾದ್ರಾ ಕೇಸನ್ನ ಮಾತ್ರ ತನಿಖೆ ಮಾಡಿ ಅನ್ನೋದನ್ನ ಹೇಳಿದ್ದಾರೇನ್ರಿ? ಈ ಪೆಂಗ ರಾಹುಲ್ಗೆ ಒಂದು ಸುಳ್ಳು ಹೇಳೋದಕ್ಕೂ ಬರಲ್ಲ. ಆದ್ರೂ congress ಪರವಾಗಿ, ದೇಶದ್ರೋಹಿಗಳ ಪರವಾಗಿ ವಾದವನ್ನ ಮಾಡೋಕೆ ಕಪಿಲ್ ಸಿಬಲ್, ಅಭಿಷೇಕ್ ಮನು ಸಿಂಘ್ವಿ ಇರುವಾಗ ರಾಹುಲ್ ಗಾಂಧಿಗೆ ಟೆನ್ಷನ್ ಯಾಕೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಅವರ ಅಸಲಿ ಭಾವ ಯಾವ ತಪ್ಪನ್ನು ಮಾಡಿಲ್ಲ ಅಂದ್ರೆ ಭಯ ಯಾಕ್ರಿ ಪಡಬೇಕು?
ಆದರೂ ರಾಹುಲ್ ಗಾಂಧಿಗೆ ಇಷ್ಟೊಂದು ಟೆನ್ಷನ್ ಎಲ್ಲ ಕಡೆಯಿಂದ ಆಗ್ತಾ ಇದ್ರೆ ದೇಶವನ್ನೇ ಬಿಟ್ಟು ಒಂದಿನ ಓಡಿ ಹೋದ್ರೂ ಹೋಗ್ಬೋದು. ಹುಷಾರಾಗಿ ನೋಡ್ಕೊಳ್ಳಿಪ್ಪ. ಇರೋ ಕೇಸಲ್ಲಿ ಮೊದಲು ಜೈಲಿಗೆ ಹಾಕಬೇಕು, ಆಮೇಲೆ ಎಲ್ಲಿಗಾದರೂ ಹೋಗಲಿ. ಇದು ಗೆಳೆಯರೇ, ರಾಹುಲ್ ಗಾಂಧಿಗೆ ಎಲ್ಲ ಕಡೆಯಿಂದ ಟೆನ್ಷನ್ ಆಗ್ತಾ ಇರೋದ್ರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.